ಮಹದಾಯಿ ಹೋರಾಟಗಾರ ಕುತುಬುದ್ದೀನ್ ಖಾಜಿ ಬಂಧನ ಖಂಡಿಸಿ ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಹದಾಯಿ ಹೋರಾಟಗಾರರ ಪ್ರತಿಭಟನೆ ನಡೆಸಿದ್ದಾರೆ. ಎಂಟು ವರ್ಷಗಳ ಹಿಂದೆ ರೈಲ್ವೆ ರೋಕೋ ಚಳುವಳಿ ಪ್ರಕರಣ ಸಂಬಂಧ ಈಗ ಹುಬ್ಬಳ್ಳಿ ರೈಲ್ವೆ ಪೊಲೀಸರು ಬಾಗಲಕೋಟೆ ಜಿಲ್ಲೆಯ ರೈತ ಹೋರಾಟಗಾರ ಕುತುಬುದ್ದೀನ್ ಖಾಜಿ ಅವರನ್ನ ಬಂಧಿಸಿದ್ದಾರೆ. ಇದನ್ನು ವಿರೋಧಿಸಿ ಹೋರಾಟಗಾರರು ಪ್ರತಿಭಟನೆಗೆ ಇಳಿದಿದ್ದಾರೆ. ಇನ್ನು ಮಹದಾಯಿ ಹೋರಾಟಗಾರರಿಗೆ ರೈತ ಸೇನೆ ಕೂಡ ಸಾಥ್ ನೀಡಿದೆ. ಪ್ರತಿಭಟನೆ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದ ಪ್ರತಿಭಟನಾ ನಿರತ ರೈತರು ಬಂಧಿತ ರೈತ ಮುಖಂಡನನ್ನು ಕೂಡಲೇ ಬಿಡುಗಡೆಗೊಳಿಸುವಂತೆ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದ್ರು. ಒಂದೊಮ್ಮೆ ರೈತನನ್ನು ಬಿಡುಗಡೆ ಮಾಡದಿದ್ದಲ್ಲಿ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಬಂದಾಗ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಲಾಯಿತು. ಅಲ್ಲದೆ ರೈತರ ಮೇಲಿನ ಎಲ್ಲಾ ಕೇಸ್ ಖುಲಾಸೆಗೊಳಿಸಲು ಆಗ್ರಹಿಸಲಾಯಿತು.
ನಿನ್ನೆ ದಿನ ಮಹದಾಯಿ ಕಳಸಾ ಬಂಡೂರಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ಬಾಗಲಕೋಟೆ ಜಿಲ್ಲೆಯ ಕುತುಬುದ್ದೀನ್ ಖಾಜಿ ಎನ್ನುವಂಥವ್ರನ್ನ ರೈಲ್ವೆ ಪೊಲೀಸರು ಬಾಗಲಕೋಟೆಗೆ ಹೋಗಿ ಬಂಧನ ಮಾಡ್ಕೊಂಡ್ ಬಂದು ಹುಬ್ಬಳ್ಳಿಯ ಕೋರ್ಟ್ ಮುಂದೆ ಹಾಜರುಪಡಿಸಿ ಅವ್ರನ್ನ ಇವತ್ತಿನವರೆಗೂ ಬಂಧನದಲ್ಲಿಟ್ಟಿದ್ದಾರೆ. ಇವತ್ತ ಮಹದಾಯಿ ಹೋರಾಟದಲ್ಲಿ ನಾಲ್ಕು ಜಿಲ್ಲೆ ವ್ಯಾಪ್ತಿಯ ಸಾವಿರಾರು ಹತ್ತಾರು ಸಾವಿರ ಜನ ಸ್ವಯಂ ಘೋಷಿತವಾಗಿ ಹೋರಾಟದೊಳಗೆ ತೊಡಗ್ಯಾರ. ಅದಲ್ಲದೆ ರೈಲ್ವೆ ಕೇಸ್ ಇರ್ಬೋದು, ಬಿ ಎಸ್ ಎನ್ ಎಲ್ ಆಫೀಸಿನ ಕೇಸ್ಗಳಿರ್ಬೋದು ಹಾಗೂ ಹಲವಾರು ರಾಜ್ಯ ಸರ್ಕಾರದ ಕೇಸ್ಗಳು ಇವತ್ತು ರೈತರ ಮೇಲಿದಾವೆ. ಈ ಎಲ್ಲ ಕೇಸುಗಳನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕೂಡಲೇ ಹಿಂದಕ್ಕೆ ತೆಗಿಬೇಕು ಅನ್ನುವಂಥ ಒತ್ತಾಯ ಮಾಡ್ತೇವೆ. ಅದೇ ರೀತಿ ಈಗೇನು ಬಂಧನ ಮಾಡ್ರ, ಆ ಬಂಧನ ಮಾಡಿರುವಂಥದ್ದನ್ನು ಭಾಳ ಉಗ್ರವಾಗಿ ನಾವೆಲ್ಲ ಖಂಡಿಸ್ತೇವೆ. ಕುಡಿಯುವ ನೀರಿಗಾಗಿ ಮಾಡಿರ್ತಕ್ಕಂಥ ಹೋರಾಟ ಶಾಂತಿಯುತವಾಗಿ ಕಾನೂನಾತ್ಮಕವಾಗಿ ಮಾಡಿದಂಥ ಹೋರಾಟದಲ್ಲಿ ರೈತರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿ ಇವತ್ತು ಆರೇಳು ವರ್ಷ ಆದರೂ ನಮ್ಗೆ ಯಾರಿಗೂ ಗೊತ್ತಿಲ್ಲ ಕೇಸ್ ಹಾಕಿರುವಂಥದ್ದು. ದಿಢೀರ್ ಅಂತ ಅವರಿಗೆ ವಾರಂಟ್ ತೊಗೊಂಡೋಗಿ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು ಇದು ರಾಜಕೀಯ ಪ್ರೇರಿತ. ಇಂಥ ರಾಜಕೀಯ ಪ್ರೇರಿತವಾಗಿ ಈ ನಮ್ಮ ಭಾಗದ ಜನಪ್ರತಿನಿಧಿಗಳು ಭಾಳ ಎಚ್ಚರಿಕೆಯಿಂದ ಈ ಚುನಾವಣೆ ನಡೆದಿರುವಂಥ ಸಂದರ್ಭದಲ್ಲಿ ಹೋರಾಟಗಾರರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ರೆ ನಿಮಗೂ ಸರಿಯಾದ ಇದು ಇರುವುದಿಲ್ಲ. ಅದಕ್ಕೆ ದಯಮಾಡಿ ನಿಮ್ಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಂತೇವೆ, ಕೂಡಲೇ ಅವರಿಗೆ ಬಿಡುಗಡೆ ಮಾಡಬೇಕು. ಎಷ್ಟು ಮಂದಿ ಮೇಲೆ ಕೇಸ್ ಹಾಕಿದೆ, ಕೇಂದ್ರ ಸರ್ಕಾರದಿರ್ಬೋದು ರಾಜ್ಯ ಸರ್ಕಾರದಿರ್ಬೋದು, ಅಷ್ಟು ಕೇಸ್ಗಳನ್ನ ಹಿಂಪಡಿಬೇಕಂತೇಳಿ ನಾವೆಲ್ಲರೂ ಒತ್ತಾಯ ಮಾಡ್ತೇವೆ.
ಈ ಸಂದರ್ಭದಲ್ಲಿ ರೈತ ಹೋರಾಟಗಾರರು ಸೇರಿದಂತೆ ಅನೇಕ ರೈತಪರ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Nine live news Dharwad.